ಕಾಗೆ ಅವರು ಒಂದು ಮಹತ್ವವಾಗಿರ್ತಕ್ಕಂಥ, ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ಸದನದ ಎದುರು ಮಂಡನೆ ಮಾಡಿದ್ದಾರೆ. ಯಾವ ಅಧಿಕಾರಿಗಳನ್ನ ರಕ್ಷಣೆ ಮಾಡುದು ಅಥವಾ ಅವ್ರು ತಪ್ಪು ಮಾಡಿದ್ರೆ ಅದಕ್ಕೆ ಸಬೂಬು ಕೊಡುದು, ಆ ಕೆಲಸ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಕಾಗೆ ಅವ್ರ ಜೊತೆಗೆ ಗೆಳೆಯರಾದ ಮತ್ತಿಮೋಡವರು ತಮಗಾಗಿರ್ತಕ್ಕಂಥ ಒಂದು ಅನುಭವದ ಹಿನ್ನೆಲೆಯೊಳಗೆ ತಮ್ಮ ನೋವನ್ನ ಸದನದಲ್ಲೇ ಪ್ರಸ್ತಾಪ ಮಾಡಿದ್ದಾರೆ. ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ ಅಧ್ಯಕ್ಷ, ಸಿ ಸಿ ಪಾಟೀಲ್ರು ಪಿ ಎಸ್ ಸಿ ಕಮಿಟಿ ಚೇರ್ಮನ್ರು, ಆಯ್ತು, ತಾವು ದಯಮಾಡಿ ಸಂಬಂಧಿಸಿರ್ತಕ್ಕಂಥ ಅಧಿಕಾರಿ ಸಿ ಸಿ ಪಾಟೀಲ್ರು, ಕಂದಾಯ ಸಚಿವರು ನನ್ನ ಕೂಡ ತಮ್ಮ ಚೇಂಬರಿಗೆ ಕರೀರಿ. ಒಂದು ಕಾಗೆಯವರು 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 ಕಾಗೆಯವ್ರನ್ನ ಆಮೇಲೆ ಇವ್ರನ್ನು ಮತ್ತೆ ಪೊಲೀಸ್ ಕಾಗೆಯವ್ರನ್ನು ಕರೀರಿ ಸರ್. ಅಲ್ಲಿ ನಡೀತಕ್ಕಂಥ ಚರ್ಚೆ ಹಾಗೂ ನಮ್ಮ ರಿಯಾಕ್ಷನ್ಸ್, ಪ್ರತಿಕ್ರಿಯೆಗಳ ಹಿನ್ನೆಲೆಯೊಳಗೆ ಮುಂದಿನ ನಿರ್ಣಯ ಮಾಡಿದ್ರು.
ಮಾನ್ಯ ಅಧ್ಯಕ್ಷರೇ, ಇದು ಇದು ಅದೇನ ನ್ಯಾಯ ಅಂತಾರಲ್ಲ ಕಾಕಾ,
ಏ ಇದು ಸರಿಯಲ್ಲ ಸರ್, ಇದು ಹಾವೇರಿ ನ್ಯಾಯ,
ಅಲ್ಲ, ಇದು ಕಾಕಾಪುರ ನ್ಯಾಯ ಅದೇನೋ ಇದೇನ್
ಸರ್, ಇದು ಪ್ರಶ್ನೆ ಬರಲ್ಲ, ಇದು
ಬೇರೆ ಕಾಗೆ
ಕಾಂಪ್ರಮೈಸ್
ತಮ್ಮಲ್ಲಿ ಹೇಳ್ತಾರೆ ಕಾಜಿ ನ್ಯಾಯ ಅಂತ. ಇದು ಇದು ಸದನ, ಇದು ಸದನ.
ಅವ್ರ ಮೇಲೆ
ಸದಸ್ಯರಿಗೆ ಅವಮಾನ ನೋಡಿದೆ.
ಸದನದಲ್ಲಿ ಸದನದಲ್ಲಿ ಕಾಜಿ ನ್ಯಾಯ, ಕಾಜಿ ನ್ಯಾಯ ಇಲ್ಲಿ ಕರ್ಸಿ, ಇಲ್ಲಿ ಕರ್ಸಿ ಅವ್ರು ಚೀಮಾರಿ ಹಾಕಿ ಕಾಜಿ ನ್ಯಾಯ ಬೇಡ.
ತೀರ್ಮಾನ ಆಗ್ಬೇಕು.
ಆಯ್ತು, ಈಗ ಸರಿ, ಈಗ ನೀವೆಲ್ಲ ಶಾಸಕರು
ಕಾಜಿ ನ್ಯಾಯ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಇರಲಿ.
ಆಯ್ತು ಚಂದ್ರಪ್ಪ ಅವರೇ, ಚಂದ್ರಪ್ಪ ಅವರೇ,
ಎಲ್ಲ ಸರ್ಕಾರ ಅಧಿಕಾರಿಗಳ ಪರವಾಗಿದೆ. ಇದು ಇದು ಅವಮಾನ.
ಟ್ರಾನ್ಸ್ಫರ್ ಮಾಡ್ರಿ, ಮುಂದಿನ ಎನ್ಕ್ವೈರಿ ಆಮೇಲೆ ಮಾಡ್ರಿ.
ಇಡೀ
ಮಾನ್ಯ ಮಂತ್ರಿಗಳೇ, ಅವರಿಬ್ಬರು ಅಧಿಕಾರಿಗಳನ್ನ ಮೊದಲು ಟ್ರಾನ್ಸ್ಫರ್ ಮಾಡ್ರಿ, ಆಮೇಲೆ
ಆಯ್ತು,
ಹೊರಗಡೆ ಮಾತಾಡೋದಾದ್ರೆ
ಎಲ್ಲ ಕೂತ್ಕೊಳ್ಳಿ. ಈಗ ನೀವು ನೀವು ಚರ್ಚೆ, ಚಂದ್ರಪ್ಪನವರೇ ಯಾಕೆ ಚರ್ಚೆ ಮಾಡ್ತಾರೆ?
ಸರ್
ಹರೀಶ್, ಈಗ ಚರ್ಚೆ ನೋಡಿ. ಆಯ್ತು, ಈಗ
ನಮ್ಮ ಕ್ಷೇತ್ರದಲ್ಲೂ ಕೂಡ ಯಾವ ಅಧಿಕಾರಿಗಳು ಯಾರು
ರಾಮಮೂರ್ತಿ ಆಯ್ತು,
ಹಿರಿಯ ಸಚಿವರು
ಪೊಲೀಸ್
ಯಾಕೆ ಸುಮ್ಮನೆ ಮಾತಾಡ್ತೀರಿ ನೀವು?
ನೀವು ನಮ್ ಕ್ಷೇತ್ರ ಬರ್ಬೇಕು, ನೀವೇ ಹಿಂಗಾದ್ರೆ
ಆಯ್ತು, ಕೂತ್ಕೊಳ್ಳಿ.
ನೋ, ಅವರು ಅಸಹಾಯಕತನ ವ್ಯಕ್ತಪಡಿಸೋ ಸರ್ಕಾರ
ಆಡಳಿತದ ಸದಸ್ಯರು ರಾಜು ಕಾಗೆ ಅವರ ಬೆಂಬಲಕ್ಕೆ ಬರಬೇಕು.
ಸರಿಯಪ್ಪ, ನೀವು ಮಾತಾಡಿ, ನೀವು ಕೂತ್ಕೊಳ್ಳಿ.
ಮೊದಲು ಅವ್ರನ್ನ
ನಾವೆಲ್ಲರೂ ಒಂದೇ
ಆಯ್ತು, ಸಿಟ್ ಈಗ.
ಸಸ್ಪೆಂಡ್ ಸಸ್ಪೆಂಡಿಂಗ್ ಎಂಕ್ವೈರಿ ಮಾಡಿ,
ಒಂದೇ ಇದ್ದೀವಿ ನಾವು,
ಆಯ್ತು,
ಆಮೇಲೆ ಕರೀ
ಅವ್ರ ಬೆಂಬಲಕ್ಕೆ ಬರ್ಬೇಕು.
ಕೂತ್ಕೊಳ್ಳಿ,
ಸಂಧಾನಕ್ಕೆ. ಸಂಧಾನಕ್ಕೆ ಈ ಕರಿ ಅವಶ್ಯ ಇಲ್ಲ.
ಕುಳಿತುಕೊಳ್ಳಿ ಕೃಷ್ಣಪ್ಪನವರೇ, ಮುತ್ತಿಮೋಡ್
ಫಸ್ಟ್ ಅವ್ರು ಸಸ್ಪೆಂಡ್ ಮಾಡಿಸಿ, ಆಮೇಲೆ ಸಂಧಾನಕ್ಕೆ ಕರೀ.
ಎಚ್ ಕೆ ಪಾಟೀಲ್ರೇ, ಮಾನ್ಯ ಮಂತ್ರಿಗಳು ಈ ಕಡೆಯಿಂದ ಒಂದ್ ನ್ಯಾಯ ಮಾತಾಡ್ತೀರ, ಆ ಕಡೆಗೆ ಹೋದಾಗ ಒಂದ್ ನ್ಯಾಯ ಮಾತಾಡ್ತೀರ.
ರಾಮಮೂರ್ತಿ ಅವರೇ. ಸರಿ, ಈ ಅಧಿಕಾರಿಗೆ ಬೇಕಾ ಇಷ್ಟು ಟೈಮ್ ಯಾಕೆ ನೀವು ವೇಸ್ಟ್ ಮಾಡ್ತೀರಿ?
ಇಲ್ಲಿದ್ದಾಗ ಎಷ್ಟೋ ಚರ್ಚೆ ಮಾಡಿದ್ರೆ ನಾವೆಲ್ಲ ನಾವು ಪಿ ಎಸ್ ಸಿ ಚೇರ್ಮನ್ ಆಗಿದ್ದವರು.
ಸರ್, ಎಪ್ಪತ್ತೆರಡು ಜನ ಎಪ್ಪತ್ತೆರಡು ಜನ ಮೊದಲನೇ ಬಾರಿ ಶಾಸಕರಾಗಿ ಬಂದಿದ್ದೀವಿ.
ಯಾಕೆ ಇಷ್ಟು ಟೈಮ್ ವೇಸ್ಟ್ ಮಾಡ್ತೀರಿ ಅಧಿಕಾರಿಗಳು ಬೇಕಾಗಿ?
ದಯಮಾಡಿ ಎಲ್ಲರೂ ಮಾತಾಡ್ಬೇಕು.
ಎಲ್ಲ ಮೊದಲನೇ ಬಾರಿ ಶಾಸಕರು.
ಸರ್, ಎಪ್ಪತ್ತೆರಡು ಜನ ಎಪ್ಪತ್ತೆರಡು ಜನ ಮೊದಲನೇ ಬಾರಿ ಆಯ್ಕೆ ಆಗಿವಿ.
ರವಿ, ನಾಳೆ ನಿಮಗೂ ಆಗತ್ತೆ ಹೀಗೆ.
ಇಪ್ಪತ್ತೈದು ವರ್ಷ ಸದನದಾಗ ಇದ್ದವ್ರು ಈ ರೀತಿ ಆದ್ರೆ ನಮ್ ಗತಿ
ಅಧ್ಯಕ್ಷೆ, ಇಂಥ ಅಧಿ
ಆಯ್ತು, ಕಂದ ಕೂತ್ಕೊ.
ಏನು?
ಇಂಥ ಅಧಿಕಾರಿಗಳ ಬೋಲ್ಟ್ ನಟ್ಟು ಸರಿ ಮಾಡ್ಬೇಕಲ್ವಾ?
ಎಪ್ಪತ್ತೆರಡು ಜನ ಮೊದಲನೇ ಬಾರಿ ಆಯ್ಕೆ ಆಗಿ ಬಂದೀವಿ ನಾವು.
ನಿಂತಿದ್ದೀನಿ ನೋಡ್ರಪ್ಪ. ಇಂಥ ಅಧಿಕಾರಿಗಳದ್ದು ಬೋಲ್ಟ್ ನಟ್ಟು ಸರಿ ಮಾಡ್ಬೇಕಲ್ವಾ ನೀವು?
ಇಲ್ಲ ಅಧ್ಯಕ್ಷ, ಸೀರಿಯಸ್ ತಗೊಂಡು ರೂಲಿಂಗ್ ಕೊಡ್ಬೇಕು, ಅದ್ರ ಆಗೋದಿಲ್ಲ.
ಸರಿಯಪ್ಪ, ಈಗ ಅವ್ರಿಗೆ ನೀವು ಬೆಂಬಲಕ್ಕೆ ಬರ್ಬೇಕು.
ಇಮಿಡಿಯೇಟ್ಲಿ ವರ್ಗ ಬೇಡ ರೀ.
ಬಾಲಕೃಷ್ಣ ಅವರೇ,
He should be place under suspension.
ಆಯ್ತು, ಮುತ್ತಿಮೋಡ್ ರಾಮಮೂರ್ತಿ.
Enquiry ಮಾಡ್ಬೇಕು ಅವ್ನ ಮೇಲೆ.
ಈಗ ಈಗ ಕಾಗೆ ಅವರು ಮತ್ತು ಮುತ್ತಿಮೋಡ್ ಅವರು ಅವರಿಗಾದಂತ ಅವಮಾನದ ಬಗ್ಗೆ ಇವತ್ತು ಬಹಳ ಲಿಖಿತವಾಗಿ ಇವತ್ತು ಕೊಟ್ಟಿದ್ದಾರೆ, ಲಿಖಿತವಾಗಿ ಅವ್ರು ಕೊಟ್ಟಿದ್ದಾರೆ.
ಈಗ not suppose to behave like that. ಏ ಬರೀ ನೀರ್ ತಗೊಂಬರೋ.
ನಾನು ಹೇಳ್ತಾ ಇದ್ದೇನೆ, ಕುತ್ಕೊಳ್ಳಿ.
ಅವ್ರ ಹಕ್ಕ ಚುಟ್ಟಿದೆ, ಅವ್ರಿಗೆ ರೆಫರ್ ಮಾಡ್ರಿ ಸರ್.
ಆಯ್ತು, ಕುಳಿತುಕೊಳ್ಳಿ. ಆಯ್ತು. ಈಗ ಬಸ್ ನಮ್ಮ ರಾಜು ಕಾಗೆ ಅತ್ಯಂತ ಹಿರಿಯ ಸದಸ್ಯರು ಇದರಲ್ಲಿ, ಮತ್ತು ಅತ್ಯಂತ ಸೌಮ್ಯ ಮತ್ತು ಎಲ್ಲಿ ಅವರದ್ದು ಗೌರವ ಇದೆ. ನೂತನ ಸಹ ಅವರು ಕೂಡ ಅಷ್ಟು ಸೌಮ್ಯವಾಗಿದ್ದಾರೆ, ಮುತ್ತಿಮೋಡ್ ಕೂಡ. ಇವತ್ತು ರಾಜು ಕಾಗೆ ಅವರು ರೆವಿನ್ಯೂ ಸೆಕ್ರೆಟರಿ ಅಂತ ಕಟಾರೇರವರು ಅವರಿಗೆ ಮಾಡಿದಂತ ಅವಮಾನದ ಬಗ್ಗೆ ಇವತ್ತು ಅವರು ಪ್ರಸ್ಥಾನ ಮಾಡಿ ನೋವನ್ನು ಇವತ್ತು ವ್ಯಕ್ತಪಡಿಸಿದ್ದಾರೆ. ಮುತ್ತಿಮೋಡವರು ಅವರಿಗೆ ಎ ಸಿ ಪಿ ಇಂದ ಆದಂತ ಅವಮಾನದ ಬಗ್ಗೆ ಕೂಡ ಇವತ್ತು ಪ್ರಸ್ತಾವ ತಾವೆಲ್ಲ ಮಾತಾಡಿದ್ರಿ. ಒಂದು ನಮ್ಮ ಇಡೀ ಸದಸ್ಯರ, ಯಾಕಂದ್ರೆ ಹೇಳಿದ್ರೆ ಯಾವುದೇ ನಮ್ಮ ಶಾಸಕರಿಗೆ ಇರಲಿ ಯಾರಿಗೆ ಇರಲಿ, ನಾವು ಕೊಡೋ ವೇತನಕ್ಕಿಂತಲೂ ನಾವು ಕೊಡೋ ಟಿ ಎ ಡಿಗಿಂತಲೂ ಎಷ್ಟೆಲ್ಲ ನಾವು ಸವಲತ್ತು ಕೊಡ್ತೇವೆ, ಎಲ್ಲಕ್ಕಿಂತಲೂ ಅಗತ್ಯವಾಗಿ ಬೇಕಂದ್ರೆ ಗೌರವ ಬೇಕು. ಗೌರವ is number one. ಜನ ಗೌರವಕ್ಕೆ ಅಪೇಕ್ಷೆ ಪಡ್ತಾ ಹೊರತು ಬೇರೆ ಸವಲತ್ತೆಲ್ಲ ನೆಕ್ಸ್ಟ್. ಆದಾಗ ಇಂಥ ಸಂದರ್ಭದಲ್ಲಿ ಶಾಸಕ ಆ ಏನು ಕೆಲಸ ನಮ್ಗೆ ಅದು ಗೊತ್ತಿಲ್ಲ, ಹಾಗೆ ಕೆಲಸಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ. ಆದ್ರೆ ಅದರ ಬಗ್ಗೆ ಕರೆದಾಗ ಮುಂದೆ ಮಾತಾಡುವಂತಹ ಸೌಜನ್ಯ ತೋರದಂತಹ ಅಧಿಕಾರಿಗಳನ್ನು ನಮ್ಗೆ ಯಾರಿಗೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಫಸ್ಟ್ ಎಲ್ಲ ಅಧಿಕಾರಿಗಳು ಶಾಸಕರು ಮತ್ತು ಜನಪ್ರತಿನಿಧಿಗಳಿಗೆ ಗೌರವ ಕೊಡುವಂತ ಕೆಲಸ ಇವತ್ತು ಆಗ್ಬೇಕು. ಅವರು I A S ಅದಕ್ಕಿಂತ ದೊಡ್ಡ ಏನೇ ಕಲ್ತಿದ್ರು ಕೂಡ ಕಲ್ತವ್ರು ಅರ್ಥ ಮಾಡಿಕೊಳ್ಬೇಕು. ಅವರು ಗೌರವ ಕೊಟ್ಟರೆ ಮಾತ್ರ ಅವ್ರಿಗೆ ಕೂಡ ಗೌರವ ರಿಟರ್ನ್ ಸಿಗ್ತದೆ, ಇಲ್ಲ ಅವ್ರಿಗೆ ಕೂಡ ಗೌರವ ಸಿಕ್ಕದಂತ ಪರಿಸ್ಥಿತಿ ಇವತ್ತು ಆಗ್ತದೆ. ಆದ ಕಾರಣ ಈ ಇನ್ಸಿಡೆಂಟ್ ಏನು ಕೆರೆ ಏನು ಇದೆ ಅನ್ನೋದು ವಿಚಾರ ನನ್ಗೆ ಗೊತ್ತಿಲ್ಲ. ಅದರಲ್ಲಿ ಅವರು ಅವನ ಅಧಿಕಾರಿಗೆಲ್ಲ ಅದು ಏನಿರ್ಬೋದು, ಕರೆಕ್ಟ್ ಇರ್ಬೋದು, ಅಥವಾ ಅಲ್ಲಿ ಇನ್ಸಿಡೆಂಟ್. ಮತ್ತೆ ನಾನು ಹೇಳುವಂತದ್ದು, ಶಾಸಕರು ಕರೆದಾಗ ಮಾತಾಡ್ಬೇಕಂತ ಹೇಳಿದಾಗ ಈ ರೀತಿ ಅವಮಾನ ಮಾಡುದು ಅದು ಇಡೀ ಸದನಕ್ಕೆ ತೋರುವಂತ ಅವಮಾನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಇದನ್ನು ಬಹಳ ಗಂಭೀರವಾಗಿ ನಾವು ಇಡೀ ಸದನ ಸರ್ಕಾರ ನಾವು ಕೂಡ ಪರಿಗಣಿಸ್ತೇವೆ, ಸರ್ಕಾರ ಕೂಡ ಪರಿಗಣಿಸಬೇಕು. ಇದರ ಬಗ್ಗೆ ಒಂದು ಈ ಒಂದು ಕ್ರಮ ಮಾತ್ರ ಅಲ್ಲ, ಇದು ಬೇರೆಯವರಿಗೆ ಕೂಡ ಒಂದು ಎಚ್ಚರಿಕೆ ಗಂಟೆ ಕೂಡ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಆದ ಕಾರಣ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇದನ್ನು ಹಕ್ಕು ಬಾಧ್ಯತೆ ನಮ್ಮ ಹಕ್ಕು ಸಮಿತಿಗೆ ಅದನ್ನು ನಾನು ವಹಿಸ್ತೇನೆ.